ಹೋಗೇ ತಗಸ್ಲತ್ತಾನ ಎಲ್ಲರೂ.
ಇಲೆಕ್ಷನ್ ನಿಂದ್ರಿಸಿ ಗೆಲ್ಲಿಸ್ರಿ ನೀವು.
ಹಾಂ, ಇಲ್ಲಿ ನೋಡ್ಬಾ, ಇಲ್ಲಿ ಪ್ಲೇಸ್ ಇಡ್ಬಾರ್ರಿ ಅದ. ಗಾಯ್ಸ್, ಈ ಕಲ್ಲಿನ ವಿಶೇಷತೆ ಏನದಪ್ಪ ಅಂತಂದ್ರೆ ತಾಯಿ ಇದ್ರ ಮೇಲೆ ಕುಂತ ಕಣ್ಣೀರ್ ಹಾಕಿರಂತ. ಖಡೆ ಬೀಕಾ ಏ ಏ ಮೋತೆ ಪರಿ. So hello guys, good morning. So ನೀರು ಸ್ವಲ್ಪ ತೆಳಗೆ ಇಳ್ದವ ನೋಡ್ರಿ ಇದು.
ನಮ್ಮ ಊರಾರ ಫುಲ್ ಅರವಟ್ಟೆ ಇರ್ಬೇಕಲ್ಲ.
ಖೇಳ್ಗಿ ರೀ ಗಾಯ್ಸ್, ಇವ್ರ ಖೇಳ್ಗಿ ಊರಾಗ ನೀರು ಡ್ಯಾಮ್ ಅದಲ್ಲ ನಿಮ್ಮ ಊರಾಗ?
ಹಾ, ಡ್ಯಾಮ್ ಅದ.
4:13 ಅಲಾರಾಮ್ ಇಕ್ಕೇನ. ಸೊ ನಮ್ಮ ಬಸ್ 7ಕ್ಕೆ ಅದ ರೀ, 5:30ಗೆ ಎದ್ರು ಭೀ ನಡೀತಿತ್ತು. ನೀವು ಅವ್ರ ಸ್ಕೋರ್ ನೀವು. ಹಾಂ, ಸೊ ಗಾಯ್ಸ್, ಬಸ್ ಬಂತು, ಚಂದನ್ಕಿರಾಗ ಹೋಗಿ ಬರ್ತ ನೋಡ್ರಿ. ನೋಡ್ರಿ ಈಗ ಬಸ್ಸಿನ ಈಗ ಬಂದದು, ಚಂದನ್ಕಿರಾಗ ಹೋಗಿ ಬರ್ಬೇಕು. ಸಾವು 4:13ಗೆ ಅಭಿಷಾನ. ಯೋ ನಿಮ್ಮ ಮಗ. ಹಾಂ, ಅಲ್ಲ ನೋಡಿ, ಬಸ್ ನೋಡ್ರಿ ಈಗ ಯಾವ ಬಂದು. ಆ ಚಂದನಕೆರೆ ಹೋಗ್ರಾಗ ಈಗ ಅದು ಈಗ ಹೋಗಲ್ಲ. ದಿನ ನಮ್ಗೆ ಗೊತ್ತದ ಎಟ್ಟು ಬರ್ತದ, ನನಗೆ ಗೊತ್ತದ ಪಕ್ಕ ಅದು. ನೋಡು, ನೀವು ತುಳಜಾಪುರ್ ಏನು ಸಲಕ್ಕೆ ಏನಾರ ಜಲ್ದಿ ಹೊಂಟ ನಾ ತಿಗೊಂಡಿದ್ದೆ ಮಾತು ಅದಕ್ಕೆ ಹಿಂಗೆ.
ಬರುವ ನನ್ನ ಅಪ್ಪಯ್ಯ.
ಎಲ್ಲ ಲಿಂಗ ಪಾಪ ಅವರಿಗೆ ಛತ್ರಿ ತೊಗೊಂಟಾರ ಮಳಿ ಹೊಂಟಿ ಸಲ್ಯಾಕ.
ನೀವು ಹೋಗೋದ್ರೆ ಭೂತನ ಬರಿಗೆ ಹೋಗ್ಬೇಡ್ರಿ, ಇದ್ರ ಪಾಳಿಗೆ ನಿಂದ್ರಿ ನೀವು ಹೋಗಿ. ಎಲ್ಲಾರು ಮೈ ಪಿ ತೊಗೊಂಬ ಲೆಕ್ಕ ಹಾಕ್ಬೇಡ್ರಿ ನೀವು. ಹೋಗಿ ಪಾಳಿಗೆ ನಿಂತ್ರ ಆಯ್ತು, ನಿಂತ್ರದು ಮತ್ತೆ ಹಿಂದಿನ ಗಂಟೆ ಭೂತನ ಬರಿಗೆ ಹೋಗ್ರಿ, ದರ್ಶನ ಆಗ್ತದೆ ದೌಡೆ.
ಏನು ಮಳಿ ಗಾಯ್ಸ್ ಈ ವರ್ಷ. ಹೋಗಿ ಬರ್ತೇವ್ರಿ. ಹಾಂ ರೀ, ಹಾಂ.
ಎಲ್ಲ ಬೇಡ್ಕೊಂಬರ್ರಿ.
ಹಾಂ ರೀ.
ಯಾರ್ಯಾರು ಕಾಮ ಏನೇನು ಮಾಡೋದ ಹೋಗಿ ನಾಷ್ಟ ಅಂತ ಮಾಡ್ರಿ.
ಹಾಂ.
ಎಲ್ಲಾರ ದಬಾ ಒಂದು ಹೋಟೆಲ್ ಹೋಗಿ.
ಮಾಡ್ತೇವೆ.
ಮಾಡ್ರೆ ಕರೀತದ, ಇರೋದ್ರಲ್ಲಿ ಕಟ್ಟಲ್ಲ ನೋಡ್ರಿ.
ಹಾಂ, ಕಡೆ.
ಅಲ್ಲಿ ನಡಬರ್ಕ್ ಇಳಿತದ ಬಸ್, ಅಲ್ಲಿ ಪಿರ ಭಾಳ ಪಿರಿ ಅದ ಅಲ್ಲಿ.
ಹಾಂ ಹಾಂ, ತುಳಜಾಪುರ ಹೋಗ್ಬಟ್ಕೆ ನನ್ನ ಖರ್ಚ ಒಟ್ಟು ನಡ್ಸ್ಕೋಬೇಕು ನೀವೇ. ಸೊ ಅದಕ್ಕೆ ಗಾಯ್ಸ್ ನಾ ಹಿಂದೆ ಕುಂತೀನಿ ರೀ. ಗಾಯ್ಸ್, ಚಿಟಗುಪ್ಪ ಬಸ್ ಸ್ಟ್ಯಾಂಡ್ದಾಗ ಬಂದೇವ್ರಿ. ಜಲ್ದಿ ಸಲಕ ನಿದ್ದೆ ಆಗಿಲ್ಲ ರೀ, ಪೂರಾ ನೆತ್ತಿ ನೋಯ್ಲತ್ತದ ಬಸ್ಸಿದಾಗೆಲ್ಲ.
ಟೈಮಿಂಗೇ ಗೊತ್ತಿದ್ದಿಲ್ಲ ಕರೆಕ್ಟಾಗಿ.
ಮಹಿಳೆಯರ ವಿಶ್ರಾಂತಿ ಕೋಣೆ. ಏಯ್ ಹೊರಬಕ್. ಸ್ಟೇ ಡ್ಯಾನ್ಸ್ ಟೇಸ್ಟ್ ಹೆಂಗದ? ಮಸ್ತಲ್ಲ.
ನೋಡ್ರಿ, ಜನ ಮಳೆ ಹೊಂಡಿದ್ರೆ ಹೆವಿ. 3 ದಿನ ಆಯ್ತು ಕಂಟಿನ್ಯೂಸ್ ಆಗಿ. ಆಲ್ಮೋಸ್ಟ್ ಸುತ್ತಮುತ್ತ 12 ಹಳ್ಳಿದಾಗ ಏನೇನು ಬ್ರಿಡ್ಜ್ ಇರ್ತಾವಲ್ಲ, ಎಲ್ಲ ಫುಲ್ ಆಗ್ಯಾವ ನೋಡ್ರಿ. ಆದ್ರೆ ಭೀ ನಾವು ಬಂದು ಸ್ಟಾರ್ಟ್ ಮಾಡಿದ್ವಿ. ಅಣ್ಣನ ಊರ ಮೇಲೆ ಹೋಯ್ತೇವೆ ನಾವು ಬಸ್.
ಅವ್ರ ಊರಿಗೆ ಹೋಗಿ ವಾಪಸ್ ಬಂದಿರಿ ನಾವು ಇವತ್ತು. ಮತ್ತೆ ಬೇರೆ ರೂಟಿಗೆ ಹೋಗಿ, ಮತ್ತೆ ಊರಿಗೆ ಹೋಗಿ, ಮತ್ತೆ ಇವತ್ತು ಬೇರೆ ರೂಟ್ಲಿ ಬಂದಿರಿ ನಾವು. ಆಲ್ಮೋಸ್ಟ್ ಸ್ವಲ್ಪ. ಹಾಂ, ಮಾಡಬೇಕಲ್ರಿ ಜನಕ್ಕೋಸ್ಕರ. ಮನ್ಯಾಗ ನಮ್ಮ ಅವ್ವ, ನಮ್ಮ ಅಪ್ಪ, ನಮ್ಮ ಫ್ಯಾಮಿಲಿ ನಂಗೆ ನಂಬದಲ್ರಿ. ಅದ್ರ ಸಂಬಂಧ ಹಾರ್ಡ್ ವರ್ಕ್ ಮಾಡ್ಬೇಕು, ನೀವು ಮಾಡ್ಬೇಕು.
ಮೊನ್ನೆ ನಿಮ್ದೊಂದು ವಿಡಿಯೋ ನೋಡ್ದ.
ಯಾವ್ದ್ರಿ?
ನಿಮ್ಮ ಮದರ್ ಬಲ್ ಇದ್ದಿದ್ದು.
ಹಾಂ ಹಾಂ ಹಾಂ
ನಂಗೆ ಡೌಟ್ ಹೊಂಟಿತ್ತು, ಏನು ಹಿಂಗೆ ಏನು ಆರಾಮಿಲ್ಲ ಪೂರ?
ನಮ್ಮ ಅಮ್ಮರಿಗೆ ರೀ ಬ್ರೈನ್ ಹ್ಯಾಮರೇಜ್ ಆಗ್ಯದ. ಆಲ್ಮೋಸ್ಟ್ ಆಲ್ ಒಂದು ವರ್ಷ ಆಯ್ತು. ಸೆಪ್ಟೆಂಬರ್ಕ ತಲೆ ಕಟ್ ಮಾಡಿ ಹೊಟ್ಟೆ ಕೊಯ್ದು ಹೊಟ್ಟೆಗೆ ಇಟ್ಟಿರಿ ಇದು ಸ್ಕಲ್ಲು. ಇಟ್ಟು ಮತ್ತೆ ಒಂದು ತಿಂಗಳು ಮತ್ತೆ ರಿಪ್ಲೇಸ್ ಮಾಡ್ರಿ. ಕ್ರಾನಿಯೋಟಮಿ ಕ್ರಾನಿಯೋಪ್ಲಾಸ್ಟಿ ಆಗ್ಯದ. ಇನ್ನು ಅವ್ರಿಗೆ ಮಾತು ಬರಲ್ಲ, ಇನ್ನು ಮಡಿಲಾಗ ಬರಲ್ಲ, ನಡ್ಲೇ ಬರಲ್ಲ.
ನೋಡಿ ಭಾಳ ಇದಾಯ್ತು ಅಫ್ಸೋಸ್, ಯಾಕಂದ್ರೆ ನೀವು ಫುಲ್ ತೋರ್ಸಿಲ್ವಿಲ್ಲ ವಿಡಿಯೋದ್ರಾಗ.
ತೋರ್ಸಕ್ ಬರಲ್ರಿ, ಮತ್ತೆ ಎತ್ತಿ ಮಾಡೋದಿಲ್ಲ. ರಾತ್ರಿ ಆದ್ರೆ ನಿದ್ದೆ ಬರುತ್ತೆ, ಬೆಳಗಾದ್ರೆ ಏನಾರ ಸಾಧಿಸ್ಬೇಕಂಬ ಕನಸು ಬೀಳ್ತಾವ.
ಕೇಳಿದ್ರಲ್ಲ ಗಾಯ್ಸ್, ಇಷ್ಟು ಕಷ್ಟ ದುಃಖ ಒಳಗೆ ಇದ್ರೂ ಕೂಡ ಸಾಧಿಸ್ಬೇಕನ್ನೋ ಛಲ ಇದೆ, ಬೆಳಿಬೇಕನ್ನೋ ಹಂಬಲವಿದೆ. ಸೊ ಸಾಧಿಸ್ಬೇಕನ್ನೋರಿಗೆ ಕಷ್ಟ ದುಃಖ ಯಾವುದು ಮ್ಯಾಟ್ರ್ ಆಗಲ್ರಿ, ಕಲಿಬೇಕು ಇವರಿಂದ.
ದೇವ್ರಿಗೆ ಏನ್ ಬೇಡ್ಕೊಂಡ್ ಏನ್ ಬೇಡ್ಕೊಳಕಂತೀರಿ?
ಹಾಂ, ಏನಿಲ್ಲ, ನಮ್ಮ ಅಮ್ಮನೆಲ್ಲ ಹೋಗ್ಯಾನ, ಸುಮ್ಮನೆ ಹುಡುಗರು ಸರಿ ಎಂಜಾಯ್ ಮಾಡಕಂತ ನೋಡ್ರಿ, ಮತ್ತೇನಿಲ್ಲ. ಓಕೆ, ನಡೀತೀನಿ.
ಡ್ಯಾನ್ಸ್ ಮಾಡ್ರಿ.
ತುಳಜಾಪುರ್ ಬಸ್ ನೋಡ್ರಿ ಹೋಗವು.
ವಿಶೇಷ ಬಸ್ಸು.
ಬೀಳತ್ತೀರಿ 120 ಹೊಡಿಬಾರ್ದು, 100.
ವಿಡಿಯೋ ಮಾಡೋರು ಯಾರಿದ್ರೆ ಮುಂದೆ ಕೊಡ್ರಿ.
ಹಾಂ ರೀ, ನಾವೇ ರೀ. ಇಲ್ರಿ ಗಾಯ್ಸ್, ಹುಮ್ನಾಬಾದಿಂದ ಬಿಡ್ತಾ ಇದ್ದೇವೆ ತುಳಜಾಪುರಕ್ಕೆ.
9 ಜನ.
ಒಂದೇ ಯಪ್ಪು ಹೋಗೇ ತಗಸ್ಲತ್ತಾನ ಎಲ್ಲರೂ.
ನಮ್ಮೂರ ಕಾಯೋ ದೊರೆಯೇ ನಿನಗೆ ಎನ್ನಿಂತ ಮಮತಾ.
ಎಲೆಕ್ಷನ್ ನಿಂದ್ರಿಸಿ ಗೆದ್ದಿಸ್ರಿ ನೀವು.
ಅದೇ ಈಗ.
9 ಜನ ಅಲ್ಲ? ನಾ ಪೂರಾ ತುಳಜಾಪುರ ಹೊಡೆದ್ರೆ 9 9 5 ಜನ ಹೊಡೆದು ಬಸ್ ಸ್ಟ್ಯಾಂಡ್.
ಹೊಡ್ರು ಕ್ಲಾಪ್. ಅವನಿಗೆ ಮಾಡ್ಬೇಕಾಯ್ತು ಸನ್ಮಾನ, ಪವ್ಯಾಗ ಮಾಡ್ಬೇಕಾಯ್ತು ಸನ್ಮಾನ.
ಈಗ ಯಾರ ಕ್ಯಾಶಿಯರ್ ಈಗ?
ಅವ್ರ ಕಲ್ಲ ಅವರು ಪವನ್ ಅಂದ್ರಿ. ಪವನ್ ಅವರಿಗೆ ಜಯವಾಗಲಿ. ಎಲ್ಲ ಹಿಂಗೆ ನೋಡ್ರಿ, ಇಲ್ಲಿಕ ಬರೋದು ಮರಾಠಿನೇ ಕಲ್ತು ಆಡೋದು. ಈ ಸಂದರ್ಭದಲ್ಲಿ ನಾ ಎರಡು ಮಾತಾಡ್ಬೇಕಲತ್ತೀನಿ. ಸರ್, ಹೊರಗೆ ಏನು ಮೀಟಿಂಗ್ ನಡ್ದು ಹೇಳಿ ಹೇಳಿ ಒಳಗೆ ಅಂದ್ರೆ ಡೈರೆಕ್ಟಾಗಿ ಹೇಳ್ತೀನಿ ರೀ. ಏನು ಹೇಳ್ತಾನೆ ಹೇಳಿ. ನಮ್ಮ ಬಸ್ಸಿದಾಗ ಯಾರು ಹುಡುಗಿಯರಿಲ್ಲ ಅಂತ್ರಿ. ಮತ್ತು ಅವ ಏನು ಹೇಳ್ತಾನ, ಬಸ್ ಸ್ಟ್ಯಾಂಡ್ದಾಗೆ ಈಗ ಗೊತ್ತಾಗಲ್ಲ ನಿಮಗೆ, ಆ ಹುಡುಗಿಯರಿದ್ದೀವಿ ಬಸ್ದಾಗ ಏರ್ಬೇಕಂತಾನ್ರಿ ಅಮ್ಮ. ಅವನಿಗೆ ಏನು ಮಾಡ್ಬೇಕ್ರಿ ಈಗ ಹೇಳ್ರಿ? ಈಗ ಬೈಬೇಕು, ಹ್ಯಾಂಗೆ ಮಾಡೋಕು? ದೇವ್ರಿಗೆ ನಡ್ದಾನ್ರಿ, ಕಾಮಿಡಿದಾಗ ಮಾಡ್ತಾನ್ರಿ, ಬಟ್ ಹಿಂಗೆ ಬಿ ಮಾತಾಡ್ಬಿಡ್ದ್ರಿ ಇಲ್ರಿ?
ಹೌದ್ರಿ.
ಹಾಂ, ತಪ್ಪದಾಗ ಮಾತಾಡೋದು.
ತಪ್ಪೈತ್ರಿ, ತಪ್ಪಕತ್.
ಅದೇ ಮೀಟಿಂಗ್ ನಡ್ದಿತ್ತು, ನಾ ಏನು ನಡ್ದಂತಲ್ತೆ. ಹಾಂ, ರೀಚ್ ಆದೇವಿ. ಈಗ ಪಾದಯಾತ್ರೆ ಮಾಡ್ಕೊಂಡು ಹೋಗ್ಬೇಕು ಅಲ್ಲಿಗೆ.
ಅಲ್ಲಿ ಬಾಳಿಗೆ ಫ್ರೀ ಕೊಡ್ಲತ್ತಾರ, ಇವ್ರಿಗೆ ಗಿರಾಕಿ ಆಗಲ್ಲ.
ನಾಗರಾಜ್ ರಾಜಪ್ಪ ದೊಡ್ಡಮನಿ.
ಲೈಟ್ ಹಾಕಿಲ್ಲ. ನಡ್ಕೋತ ಬಂದವರಿಗೆ ಸಿದ್ಧ ಬಳದು ಬೀಳ್ಬೇಕಂತ ಮನಸ್ಸು. ಶಿಸ್ತು ಊಟ ಮಾಡಿ ತುಳಜಾಭವಾನಿ ಆಶೀರ್ವಾದದಿಂದ ನಾನು ಫಸ್ಟ್ ಗೆದ್ದಿದ್ದೇನೆ, ನಂಬರ್ 1. ಓಕೆ, ಹಸು ಭಾಳ ಆಗ್ಯಾವ, ಏನಾರ ನಾಷ್ಟ ಮಾಡ್ಕೊಂಡ್ ಬರ್ತೀವಿ. ಹೊಡಿತ್ರಿ ಹೊಡಿತ್ರಿ. ಇದೇನು ಹೊಸ ದ್ವಾರ ಓಪನ್ ಅಲ್ತೇನು? ಏನು ಆಗ್ಯದ ಈಗ?
ಈಗ ಅದು ಪೈಲನೆ ಆಗಿದ್ದಲ್ಲ.
ಎಲ್ಲಿ?
ಈಗ ಏನಿದೆ ನೋಡು.
ಹಾಂ.
VIP VIP ರೀ.
ಮೋತ್ಯಪ್ಪರಿ.
ನೋಡಿ, ನಿಂಗೆ ಗೊತ್ತದ ಹೇಳಿ, ಏನು ಹೇಳ್ರಿ?
ಗೊತ್ತಿಲ್ಲದ್ರೆ ಫೋನ್ ಅನ್ಬೇಕಾಗ್ತದೆ.
ಇಲ್ಲಿ ಖಾನಾವಳಿ.
120 ರೂಪಾಯಿ ಪ್ಲೇಟ್ ರೀ ಇದು. ನಿಮ್ಮ ದೋಸೆ ಆಗತ್ತಾಗಲ್ಲ ಓಡೋಚ ಒಂದು ಫೋನ್ ಅವ್ನ ಮೊಬೈಲ್ ಇಲ್ಲ. ಮುಂದಿನ ದಸರಿ ತೊಗೊಳೋಣ.
ದಸರಿಗೆ ಬೇಡ, ನಮ್ಮ ಸರ್ ಒಬ್ಬರು ಮ್ಯಾನುಫ್ಯಾಕ್ಚರಿಂಗ್ ಕೆಲಸ ಮಾಡ್ತಾರೆ.
ಹಾಂ.
ಐಫೋನ್ ಮ್ಯಾನುಫ್ಯಾಕ್ಚರ್.
ಸಸ್ತದಾಗ.
ಹಾಂ, ಅವ್ರು ಎಷ್ಟಾಯ್ತು ನಿಂಗೆ ಅವರಿಗೆ ಮಾತಾಡಿಸ್ತೀನಿ.
ಆಯ್ತಣ್ಣ. ಗೈಸ್, ಟೈಮ್ 3:30 ಅಲತ್ತದ. ಇಲ್ಲ, ನಿನ್ನೆ ಮೈ ತೊಗೊಂಡು ಹೋಗೋದಿತ್ತು. ಚಳಿಗ್ಲತ್ತ ತಣ್ಣೀರು ತಗೋಬೇಕು ಈಗ ಹಾಕೋಣ. ಗೈಸ್, ರೆಡಿ ಆದೇವಿ. ಒಂದು ತಣ್ಣೀರು ಜಗ್ ಹಾಕೊಳಕ್ಕೆ ಭಾಳ ಕಷ್ಟಪಟ್ಟಿವಿ.
ಅಂದ್ರೆ ಒಮ್ಮೆ ನಾವು ತಣ್ಣ ನೀರು ಹಾಕೋಪರಿಗೆ ಆಯಿ ರಾಜ ಉದಯ ಉದಯ ಅಂತ ಹಾಕೊಂಡಿದ್ದೇವೆ.
ಈಗ ನಸ್ಕಿದಾಗ ಲೈನ್ ಕಡಿಮೆ ಇರ್ತಂತ ನಸ್ಕಿದಾಗ ರೆಡಿ ಆಗಿದ್ದೇವಿ. ರಾತ್ರಿ ಹೋಗ್ಬೇಕಿದ್ರೆ ನಾವು ಪಬ್ಲಿಕ್ ಭಾಳ ಇರ್ತಂತ. ಸೊ ನೋಡಮ್ ನೋಡ್ರಿ ಈಗ ನಸ್ಕಿದಾಗ ಭೀ ಎಷ್ಟು ಇರ್ತದೆ ಪಬ್ಲಿಕ್. ನಾವು ಲಕ್ಕಿದ್ದೇವೆ ಡೈರೆಕ್ಟ್ ದರ್ಶನ ಆಗದ. ಹಾಂ.
ಮಂದಿ ಚಡಿ ಮೇಲೆ ಮಕ್ಕೊಂಡವ.
ಯಾರೂ ಇರಲಿಲ್ಲ. ನಾವು ಮುಂಜಾನೆ ಜಲ್ದಿ 3:30ಗೆಲ್ಲ ಜಳಕ ಮಾಡಿ ಬಂದಿದ್ದೀವಿ. ಆರಾಮಾಗಿ ದರ್ಶನ ಆಯಿತು. ಒಂದು 2 ನಿಮಿಷ ನಿಂತೇವಿ, ಶಿಸ್ತು ದರ್ಶನ ಎಲ್ಲ ತಗೊಂಡು ಆರಾಮಾಗಿ ಬಂದು ಕುಂತಿದ್ದೇವೆ ನೋಡ್ರಿ ಇಲ್ಲಿ.
ಗಾಯ್ಸ್, ಈ ಲೈನಿಗೆ ಬಂದ್ರೆ ನಾವು ಬಕ್ಕೊಳ್ ತಡ ಐತಿತ್ತು. ಸ್ವಲ್ಪ ಸ್ವಲ್ಪ ಬೆಳಕಾಲತ್ತ ರೀ. ಇದು ಅದಿ. ತಾಯಿ ತವ್ರ ಮನೆ ಅಂತ ಇಲ್ಲಿ ನಾನು ನೋಡಿಲ್ಲ, ಫಸ್ಟ್ ಟೈಮ್ ನೋಡಕ್ಕೆ ನೋಡಿದೀನಿ.
ಶಾಂತಿ दे भक्ताला आशीर्वाद दे ಅಂಬ.
ಎಲ್ಲ ಕಡೆ. ಇದು ಹೆಂಗೆ ಹೋಗ್ಬೇಕು ಒಳಗಿಂದ ಇಲ್ಲಿ? ಗಾಯ್ಸ್, ಇವ್ರಿಗೆ ದಕ್ಷಿಣ ಹಾಕ್ಬೇಕಂತ ಭಾಳ ಎಷ್ಟು ಜಬರ್ದಸ್ತಿ ಫೋರ್ಸ್ ಮಾಡ್ತಾರ. ಒಂದು ಟೈಪ್ ಏನು ಗುಂಡಾಗಿರಿ ಮಾಡ್ದಂಗೆ ಮಾಡ್ತಾರ.
ಕಾಶಿ ಕುಂಡ.
ಕಾಶಿ ಕುಂಡ. ಈಗ ನಡೆದಿದ್ದು.
ಕುಂತ ಹತ್ತಿರಂತ ಏನೋ ಕಣ್ಣೀರು ಏನೋ ಅವ ಇಲ್ಲಿ.
ಹಾಂ, ಕುಂತ ಹತ್ತಿದ ಕಣ್ಣೀರು ಕಲ್ಲು.
ಹಾ, ಎಬ್ಬಿಗೆ ಬರ್ತಾವಲ್ಲಿ ಹೆಜ್ಜೆ ಇಟ್ಟಂಗೆ ಇಟ್ಟಂಗೆ.
ಮಸ್ತ್ ರೀ ಪ್ಲೇಸ್ ಇಲ್ಲಿ. ತಾಯಿ ಕಣ್ಣೀರು. ಹಾಂ ಹಾಂ, ಇಲ್ಲಿ ನೋಡ್ಬಾ, ಇಲ್ಲಿ ಪ್ಲೇಸ್ ಇಡ್ಬಾರ್ರಿ ಇದು. ಗಾಯ್ಸ್, ಈ ಕಲ್ಲಿನ ವಿಶೇಷತೆ ಏನಪ್ಪ ಅಂತಂದ್ರೆ, ತಾಯಿ ಇದ್ರ ಮೇಲೆ ಕುಂತ ಏನೋ ಅತ್ತಿದ ಕಣ್ಣೀರು ಹಾಕಿರಂತ್ರಿ. ಮತ್ತು ಈ ಕಲ್ಲು ದೊಡ್ಡದು ಆಗ್ತಾನೇ ಹೋಯ್ತಂತ್ರಿ ಅಂತಾರೆ ಇಲ್ಲಿನ ಜನ. ಗಾಯ್ಸ್, ಖಾಲಿ ಕಡಬಿದ ಒಂದು ಕಡ್ಡಿ ಅದ್ರೊಳಗೆ ಹಾಕಿ. ಸೊ ಬೆಳಗಿನ ವೇಳೆಯಲ್ಲಿ ಇವ್ರು ಇಷ್ಟ ಕುಂತಾರ ನೋಡ್ರಿ ಇಷ್ಟೇ. ಈಗ ಪೇಡ ಓಟೆ ಜಾಗದ 20,000 ರೂಪಾಯಿ ಕಿರೈ, 22,000 ರೂಪಾಯಿ ಕಿರೈ ಕೊಡ್ಬೇಕಂತೀವ್ರಿ ಇಟ್ಟಕ್ಕೆ. ಎಷ್ಟು ದಿನ ರೀ? ಒಂದು ತಿಂಗಳು?
20 ದಿನ.
20 ದಿನಕ್ಕೆ 20,000 ಅಂದ್ರೆ. दुकान तुम्हारा खुद का ही है? खुद का ही है जगह?
किराया।
किराया है? कितना लेते किराया? 1 लाख। कितने दिन में?
साल को।
एक साल को 1 लाख। हाँ, कमाते होंगे तुम ऐसा भी। दो मेरा फोटो।
ये कम है, नीचे बहुत ज्यादा है।
हाँ।
नीचे 22-22 लाख रुपए है साल को।
हाँ, 22-22 लाख। ಗಾಯ್ಸ್, ಇಲ್ಲಿ ತುಳಜಾಪುರದ ಅದಕ್ಕೆ ಫಿರ್ಯಾದ ರೀ, ಕಿರೈ ಭಾಳ ಜಾಸ್ತಿ ತೋತಾರಂತ. ಇದು ಫೋಟೋ ತೊಗೊಂಡಿದ್ದೀವಿ. ತೋರಿಸಿ.
तो कितने दिन रहते हैं? 4-5 दिन।
5 दिन रहता. ಲಾಸ್ಟ್ ಭೋಗಿಗೆ ತೊಗೊಂಡು ಹೋಯ್ತೇವೆ ಮನೆಗೆ.
ವೈಟ್ ಹಂಗೆ ಕೊಂಡ್ರೆ ಚೆನ್ನಾಗಿ ಕಾಣ್ತಿತ್ತು. ಛಾಪ ಹೊಡ್ಕೊತೇವೆ ಗೈಸ್, ಛಾಪ ಹಿಂಗೆ.
ಕಂಟಿನ್ಯೂ ಹೊಡಿತಾರೆ.
ಹಾಂ.
ಐ ರಾಧೆ ಉದೇ ಉದೇ.
ಎಲ್ಲ ದರ್ಶನ ಮುಗಿಸ್ಕೊಂಡು ನಡ್ದೇವ್ರಿ ಮನೆಗೆ ಈಗ. ಹರಿ ಬಾಗಿಡ್ ಹರಿ ಅಂತ ತಿಮ್ಮ.
ದೇವ್ರದವ, ದೇವ್ರ ಕಳ್ಸ ತಗ ತಿಂಬಲ್ಲ. ಬೇಕಾದ್ರೆ ರೊಕ್ಕ ಕೊಡು ತೊಗೊಂಬ, ಒಂದು 100 ರೂಪಾಯಿ ಕೊಡು.
हाँ, ये काड़ी खड़े भी का एक।
ಒಂದೇ ಹಾಕ್ಬೇಕು.
ಅವನಿಗೆ.
पूरा बॉक्स फ्री में देता, पैसा भी नहीं लूंगा। ऐसा नहीं, तुम दे दो 50 में। हमको 50 में होलसेल में। हाँ। ए, दीपावली का तो वाले।
ಅದೇ ರೀಲ್ ತೊಗೊಂಬಂದತ್ತಲ್ಲ ಪಟಾಕಿ, ಅವು ಏಟು ತೊಗೊಂಡ್ರಿ? ಏ ಮೊತೆ ಪರಿ ಪಾಪ ಇವನಿಗೆ ಧೋಕಾ ಮಾಡ್ಬಾರ್ದಂತ ಇವ್ರ ಮೇಲೆ ಬಂದೇವು ನಾವು. ओके, मेरे को दो अड़के। ये आइडिया कैसा है आपको ऐसा बनाने का वो?
दिल्ली।
हाँ?
दिल्ली से आए।
दिल्ली से आए सब लोग। ये कौन कौन बेचते हैं सब दिल्ली से?
ಯೂಟ್ಯೂಬ್ ಚಾನಲ್ ಎತ್ತಿ ಹಾಡು ಹೆಸರು ಇಲ್ಲಿ ಹಾಡು ಕೇಳ್ಕೊತ ಹೋಗಲ್ಲ.
ಹಾಂ.
ಮಹಾರಾಷ್ಟ್ರದವ್ರಿಗೆ ಮಸ್ಕ ಹೊಡ್ದಂಗೆ ಹೊಡೆದಾರ.
ಏ, ಎಲ್ಲ ತೆಳಗ ತೆಳಗ ಮೂಲಿ ನೋಡ್ಕೊಂಡು ಕೊಡ್ರು. ಬಿಡೋದು ಇರೋ. ಹಾಂ. ಹಾಂ, ಇವ ಭಿ ಹಂಗೆ ಅಂತಾನ ಶಿವು, ಮತ್ತಿಲ್ಲ ಬೇಡ.
ತಿಮ್ಮ ಮನ್ಯಾಗ ಮನೆ.
ನಿಮ್ಮ ಮನೆಗೆ ಬರಲಿ, ಮುಗಿಸಿ ಮ್ಯಾಗ ಕೇಳ್ರಲ್ಲ. ನಾ ಮಕ್ಕೊಂಡಿರಂತ ಬಂದ, ಏಯ್. ಮಕ್ಕೊಂಡಿರಂತ ಬಂದ, ಹೊಡೆದು ಒಂದು ಎರಡು ಅಪ್ಪನ ಹಿಡ್ದು ಹೆಟ್ಟು ಲೂಡೋ. ಏ ಟೈಮ್ ಪಾಸ್. ಇಲ್ಲಿ ಜಾಗದಲ್ಲಿ ಇಲ್ಲೇ ಬರ್ಲ ಮೇನ ಮತ್ತೆ.
ಎಲ್ಲಿ?
ಈ ಕಡೆ ಲೂಡೋ ನಾಲ್ಕು ಮಂದಿ ಆಡ್ತೇವೆ.
ಬಾ.
ನಾನು ಗೈಸ್, ನಮ್ಮ ಊರು ಬಸ್ ಸಿಕ್ಕತ್ತು. ಇಲ್ಲಿ ನಾವು ಸೀದಾ ನಮ್ಮ ಊರಿಗೆ ಹೋಗ್ತೇವೆ. ನಮ್ಮ ಹುಡುಗರೆಲ್ಲ ಕುಂತಾರ ನೋಡ್ರಿ ಇಲ್ಲಿ. ನೋಡ್ರಿ, ನಮ್ಮ ಊರ್ದವ್ರ, ನಾವು ಕೊಟ್ಟಿಗೆದವ್ರ ಅಂತ ಕುನೇಡ್ ನಮ್ಮ ಹೊಸ ಊರ್ದವ್ರಿಗೆ ಪೈಲೆ ಏರ್ಸ್ಕೊಂಡಾರ ಅಡ್ವಾನ್ಸ್. ಆಮೇಲೆ ಎಲ್ಲರೂ ಹೊಂಟಾರ. ಈಗ ಯಾರಿಗೆ ಭೀ ಜಾಗ ಸಿಗಲ್ಲ, ಈಗ ಎಲ್ಲರೂ ನಿಂತು ಬರ್ತಾರೆ. ಗೈಸ್, ಊರಿಗೆ ರೀಚ್ ಆದೇವ್ರಿ. ಹಳ್ಳ ನೋಡ್ರಿ ಎಷ್ಟು ಕಡಿಮೆ, ಪೈಲೆ ಎಸಿತ್ತು ಹೆಚ್ಚಾಗ್ಯದ, ಇನ್ನೊಂದ್ಸಲ ಕಟಿಂಗ್ ಮಾಡ್ಕೊಂಡಾರತ್ತ. ಸೊ ನಮಗೆ welcome ಮಾಡಕ್ಕೆ ಸಣ್ಣ ಸಣ್ಣ ಪರ್ವ ಹೊಂಟವ, ಪುಟಾಣಿಗಳು ನಮ್ಗೆ ಕರ್ಲ್ಯಾಕ ಬಂದಾರ. ಸೊ ವಿಡಿಯೋ ಇಲ್ಲೇ ಎಂಡ್ ಮಾಡ್ತೇನೆ ರೀ.